Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ current feelings of the person you like ಆ ಥರ ನೋಡೋಣ. ನೀವು ಇಷ್ಟಪಡ್ತಾರೋ ವ್ಯಕ್ತಿಯ ಮನಸ್ಸಲ್ಲಿ ಏನಿದೆ ಹಾಗೊಂದು ಟಾಪಿಕ್ ತಗೊಂಡು ರೀಡಿಂಗ್ ಮಾಡ್ತಾ ಇದ್ದೀನಿ. ಇದೊಂದು ಜನರಲ್ Candle wax reading ಆಗಿರುತ್ತೆ. ಹಾಗೆ ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ, ಕಾಮೆಂಟ್ಸ್ ಮಾಡ್ತಾ ಇದ್ದೀರೋ, I am thankful to you. ಈಗ ಏನು ಬರುತ್ತೆ ನೋಡೋಣ. ಇದೊಂದು ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ನೀವು ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಪಾಸಿಟಿವ್ ಫೀಲಿಂಗ್ಸಿಂದ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೀವೊಬ್ಬರು ಡಿವೋಟೆಡ್ ಪರ್ಸನ್ ಆ ಥರ ಅನ್ನಿಸ್ತಾ ಇದೆ. ಆ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ, ಅವ್ರಿಗೋಸ್ಕರ ಏನು ಮಾಡೋಕ್ಕೂ ರೆಡಿ ಇದ್ದೀರಾ. ಒಳ್ಳೆ ಫ್ರೆಂಡ್ಶಿಪ್ನಲ್ಲಿ ಇದ್ರೂ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಡಿಸಗ್ರಿಮೆಂಟ್ಸ್ ಇದೆ. ಅವ್ರ ವರ್ತನೆಯಿಂದ ಈಗೀಗ ಕನ್ಫ್ಯೂಷನ್ನಲ್ಲಿದ್ದೀರಾ. ನಿಮಗಿಲ್ಲಿ ಕ್ಲಾರಿಟಿ ಬೇಕು ಅನ್ನಿಸ್ತಾ ಇದೆ. ಅವ್ರ ಪರಿಸ್ಥಿತಿ ಏನಾದರೂ ಇರಲಿ, ಹೇಗಾದರೂ ಇರಲಿ, ಅವ್ರ ಜೀವನ ಪೂರ್ತಿ ನನ್ನ ಜೊತೆ ಇರಬೇಕು, ಆ ಒಂದು ಅಟ್ಯಾಚ್ಮೆಂಟ್ ಇದೆ ನಿಮ್ಮಲ್ಲಿ. ಪೊಸೆಸಿವ್ನೆಸ್ ಕಾಣ್ತಾ ಇದೆ. ಅವರಿಂದ ಡಿಸಿಷನ್ ಕಾಯ್ತಾ ಇದ್ದೀರಾ ಅನ್ನಿಸ್ತಾ ಇದೆ. ಅವ್ರಿಗೆ ನನ್ನ ಮೇಲೆ ಇಷ್ಟ ಇದೆಯೋ ಇಲ್ವೋ ಗೊತ್ತಾಗಬೇಕಿದೆ. ಇಲ್ಲೊಂದು ಅನ್ನೋನ್ ಫ್ಯೂಚರ್ ಎನರ್ಜಿ ಕಾಣಿಸ್ತಾ ಇದೆ. ಮುಂದೇನು ಅನ್ನೋ ಕ್ವೆಶ್ಚನ್ ಮಾರ್ಕ್ ಇದೆ, ಅನ್ಸರ್ಟನಿಟಿ ಇದೆ. ಮನಸ್ಸು ನೋ ಅನ್ನೋ ಪದಕ್ಕೆ ಒಪ್ಕೊಳ್ಳೋಕೆ ಇಷ್ಟ ಇಲ್ಲ. ಈಗ ಅವ್ರ ಮನಸ್ಸಲ್ಲಿ ಏನಿದೆ ಕೇಳೋಣ. ಇಲ್ಲಿ ಟೆನ್ಷನ್ ಇರೋ ಹಾಗೆ ಅನ್ನಿಸ್ತಾ ಇದೆ. ಇಬ್ಬರಲ್ಲೂ ಮಾತುಕತೆಗಳಾಗಿರೋದ್ರಿಂದ ಇಲ್ಲೊಂದು ಸೈಲೆಂಟ್ ಎನರ್ಜಿ ಇದೆ, ಟೆನ್ಷನ್ ಇದೆ. ಈ ಸಂಬಂಧಕ್ಕೆ ಅರ್ಥ ಹುಡುಕ್ತಾ ಇದ್ದಾರೆ. ಮುಂದೇನು ಅನ್ನೋ ಪ್ರಶ್ನೆ ಅವರಲ್ಲೂ ಇದೆ. ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ, ಮುಂದೆ ಕಂಟಿನ್ಯೂ ಮಾಡೋ ಆಸೆ ಇದೆ. ಆದರೆ ಕಮಿಟ್ಮೆಂಟ್ ಆಗೋಕೆ ಯೋಚನೆ ಇದೆ, ಕನ್ಫ್ಯೂಷನ್ ಇದೆ. ನೀವು ಅವ್ರ ಜೊತೆ ಮಾತುಕತೆ ನಿಲ್ಲಿಸಿರಬಹುದು. ನಿಮ್ಮ ಆ ಒಂದು ಸೈಲೆಂಟ್ ಆ್ಯಟಿಟ್ಯೂಡ್ ಬೇಜಾರಾಗಿದೆ ಅವ್ರಿಗೆ. ಮೊದಲು ನಾನು ನನ್ನ ಲೈಫಲ್ಲಿ ಸರಿಯಾಗಿ ಸೆಟ್ಲ್ ಆಗಬೇಕು, ಆ ಒಂದು ಯೋಚನೆ ಇದೆ. ಸದ್ಯದಲ್ಲಿ ಮದುವೆ ಆಗಬೇಕು, ಮಾತು ಕೊಡಬೇಕು ಅನ್ನೋದಿಷ್ಟ ಇಲ್ಲ. ಫ್ಯೂಚರ್ ಏನು ಅನ್ನೋದು ಗೊತ್ತಿಲ್ಲ. ಇದೆಲ್ಲ ಯೋಚಿಸಿ ಡಿಪ್ರೆಸ್ ಮಾಡ್ಕೊಳ್ಳೋ ಮೂಡಿಲ್ಲ.
ಆದರೆ ನಿಮ್ಮ ಮೇಲೆ ಅನ್ಕಂಟ್ರೋಲ್ಡ್ ಫೀಲಿಂಗ್ಸ್ ಇದೆ. ನಿಮ್ಮಿಂದ ದೂರ ಹೋಗೋಕ್ಕೂ ಇಷ್ಟ ಇಲ್ಲ. ಈಗ ಇರೋದ್ರಲ್ಲಿ ಖುಷಿಯಾಗಿದ್ದೀನಿ, ನೆಮ್ಮದಿ ಇದೆ, ಆದರೆ ನೀವು ಇಷ್ಟ ಇದ್ದೀರಾ? ನಿಮ್ಮಿಂದ ಸೆಕ್ಯೂರ್ ಫೀಲಿಂಗ್ಸ್ ಇದ್ರೂ ಹಾಗೆ ಇಲ್ಲೊಂದು ಎಸ್ಕೇಪಿಸಮ್ ಇದೆ. ಆಗಾಗ ನಿಮ್ಮನ್ನು ಅವಾಯ್ಡ್ ಮಾಡೋದಿದೆ. ಇಲ್ಲೊಂದು ಸೋಲ್ಮೇಟ್ ಎನರ್ಜಿ ಕಾಣ್ತಾ ಇದೆ. ಈ ಸೋಲ್ಮೇಟ್ ಎನರ್ಜಿ ಲಾಂಗ್ ಟರ್ಮ್ ಇರ್ಬೋದು ಅಥವಾ ಶಾರ್ಟ್ ಟರ್ಮು ಇರ್ಬೋದು. ನಿಮ್ಮ ಬ್ಲಾಕೇಜಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲೊಂದು ಕಂಪ್ಲೀಷನ್ ಇದೆ, ಹಾಗೆ ಕನ್ಫ್ಯೂಷನ್ನೂ ಇದೆ. ಇವರು ಮಾನಸಿಕವಾಗಿ ಈ ಒಂದು ಕಮಿಟ್ಮೆಂಟ್ಗೆ ರೆಡಿ ಇಲ್ಲ ಅನ್ನಿಸ್ತಾ ಇದೆ. ಇವರ ಪಾಸ್ಟ್ ಎನರ್ಜಿ ನೋಡಿದಾಗ ಹಿಂದೆ ಏನೋ ಡಿಸಪಾಯಿಂಟ್ಮೆಂಟ್ಸ್ ಇದೆ. ಎಲ್ಲರನ್ನೂ ನಂಬಿಕೊಳ್ಳುವ ವ್ಯಕ್ತಿಯಾಗಿರೋದ್ರಿಂದ ಕೆಲವು ಸಲ ಹಿಂದೆ ಮೋಸ ಹೋಗಿರೋದೂ ಇದೆ. ಅದರಿಂದ ಈ ಸಾರಿ ಮನಸ್ಸು ಮೀನಾಮೇಷ ಎಣಿಸ್ತಾ ಇದೆ. ಹಾಗೆ ತನ್ನ ಭಾವನೆಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಮೇಲೆ ಪ್ರೀತಿ ಇದ್ರೂ ತೋರಿಸ್ಕೊಂಡಿಲ್ಲ. ನಿಮ್ಮ ಸೂದಿಂಗ್ ಎನರ್ಜಿ, ಕೇರಿಂಗ್ ನೇಚರ್, ನಿಮ್ಮ ಮಾತುಕತೆಯಿಂದ ಇಂಪ್ರೆಸ್ ಆಗಿದ್ದಾರೆ. ಇಲ್ಲಿ you are not alone ಅನ್ನಿಸ್ತಾ ಇದೆ. ನೀವು ಒಂಟಿ ಅಲ್ಲ, ಅವ್ರು ನಿಮ್ಮ ಜೊತೆ ಇದ್ದಾರೆ. ಮಾತಾಡದೇ ಇದ್ರೂ ಮೆಂಟಲಿ ನಿಮ್ಮ ಜೊತೆ ಕನೆಕ್ಟ್ ಆಗಿರ್ತಾರೆ. ಕೆಲವರು ಇಲ್ಲಿ ಕಾಂಟ್ಯಾಕ್ಟ್ನಲ್ಲಿ ಇಲ್ದಿದ್ರೂ ನಿಮ್ಮ ಬಗ್ಗೆ ಸದಾ ಅವ್ರು ಯೋಚನೆ ಮಾಡ್ತಾರೆ. ಅನ್ಕಂಟ್ರೋಲ್ಡ್ ಫೀಲಿಂಗ್ಸ್ ಇದೆ ಅಂತ ಹೇಳಿದೆ ನಾನು. ಸದ್ಯದಲ್ಲಿ ಅವರ ಫೀಲಿಂಗ್ಸ್ನ ನಿಮ್ಮ ಜೊತೆ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ದಿರಬಹುದು. ಮುಂದೆ ಏನಾಗುತ್ತೆ, ಏನಿದೆ ಮುಂದೆ, ನೀವಿಬ್ಬರು ಮತ್ತೆ ಕನೆಕ್ಟ್ ಆಗ್ತೀರಾ? ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಮನಸ್ಸಲ್ಲಿ ಏನಿದೆ, ಮುಂದೆ ಏನಿದೆ, ಅವ್ರು ಏನು ಹೇಳ್ತಾರೆ ನೋಡೋಣ. ಏಸ್ ಆಫ್ ಕಪ್ಸ್, ತುಂಬ ಭಾವನೆಗಳಿದೆ, ಹಾಗೆ ಕನ್ಫ್ಯೂಷನ್ ಇದೆ. ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ಅವ್ರ ಕನಸಲ್ಲೂ ಸಹ ನೀವಿದ್ದೀರಾ ಅನ್ನೋದು ಬರ್ತಾ ಇದೆ. ಏನಿದೆ ನೋಡೋಣ. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು, ಸಾಕಷ್ಟು ಜೀವನ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋ ಒಂದು ಮನಸ್ಸಿದೆ ಅವ್ರಿಗೆ.
ಈ ಟೈಮಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಮುಂದೆ ಏನು ಅನ್ನೋ ಒಂದು ಪ್ರಶ್ನೆ ಇದೆ. ಆದರೆ ನಿಮ್ಮ ಬಗ್ಗೆ ಯೋಚಿಸಿದಾಗ ಖುಷಿ ಇದೆ, ಸಂತೋಷ ಇದೆ, ಒಂದು ಪಾಸಿಟಿವ್ ಎನರ್ಜಿ ಇದೆ. ಜೀವನದ ಬಗ್ಗೆ ನಿರ್ಧಾರ ತಗೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ. ಹಿಂದೆ ಕೆಲವು ಕಹಿ ಘಟನೆಗಳಿರೋದ್ರಿಂದ ಮನಸ್ಸು ತುಂಬ ಯೋಚನೆ ಮಾಡ್ತಾ ಇದೆ. ಅವ್ರಿಗೆ ನಿಮ್ಮ ಬಗ್ಗೆ ತುಂಬ ಭಾವನೆಗಳಿದೆ, ಅನ್ಕಂಟ್ರೋಲ್ಡ್ ಫೀಲಿಂಗ್ಸ್. ಹಾಗೆ ಇಲ್ಲಿ ಇವರೊಂದು ಮೆಚ್ಯೂರ್ಡ್ ಪರ್ಸನ್ ಅನ್ನಿಸ್ತಾ ಇದೆ. ಮೇಲ್ ಆಗಿರ್ಬೋದು, ಫೀಮೇಲ್ ಆಗಿರಬಹುದು. ಹೊರಗಡೆ ಎಷ್ಟೇ ಸಂತೋಷವಾಗಿದ್ದೀನಿ ಅಂತ ತೋರಿಸ್ಕೊಂಡ್ರು ತುಂಬ ಯೋಚನೆಗಳಿದೆ. ಯೋಚಿಸಿ ನಿರ್ಧಾರಗಳನ್ನ ತಗೋತಾರೆ, ಆ ಥರ ಅನ್ನಿಸ್ತಾ ಇದೆ. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು, ಒಂದು ಒಳ್ಳೆ ಕೆಲಸ ಮಾಡ್ಕೋಬೇಕು, ಒಂದು ಒಳ್ಳೆ ಕೆರಿಯರ್ ಇರಬೇಕು, ಅಥವಾ ಬಿಸ್ನೆಸ್ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋ ಒಂದು ಮನೋಭಾವನೆ ಕಾಣ್ತಾ ಇದೆ. ಫ್ಯಾಮಿಲಿ ಬಗ್ಗೆ ತುಂಬ ಕನಸುಗಳೂ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. We are the world ನೋಡಿ, ಸಪ್ರೆಷನ್, ಮತ್ತೊಂದು ಪಾರ್ಟಿಸಿಪೇಷನ್, ಇಲ್ಲೊಂದು the rebel, ಹಾಗೆ ಫ್ಲವರಿಂಗ್, ಇಲ್ಲೊಂದು ಪೇಷನ್ಸ್ ಇದೆ. ಮೆಚೂರ್ಡ್ ಪರ್ಸನ್ ಅಂದಾಗ ಪೇಷನ್ಸ್ ಇದೆ. ಈ ಟೈಮಲ್ಲಿ ಮನಸ್ಸು ರೆಬೆಲ್ ಆಗಿದೆ, ಅಂದರೆ ಏನು ಒಪ್ಕೋತಾ ಇಲ್ಲ, ಕನ್ಫ್ಯೂಷನಲ್ಲಿದೆ. ಏನು ಡಿಸಿಷನ್ ತಗೋಬೇಕು, ಮುಂದೆ ಏನಾಗುತ್ತೆ, ಆ ಥರ ತುಂಬ ಯೋಚನೆಗಳಿದೆ. We are the world ಅನ್ನೋ ಒಂದು ಭಾವನೆ ಇದೆ. ಇಲ್ಲೊಂದು ಪೊಸೆಸಿವ್ನೆಸ್ ಇದೆ, ಹಾಗೆ ಸಪ್ರೆಷನ್ನೂ ಇದೆ. ಅವರ ಭಾವನೆಗಳನ್ನೆಲ್ಲ ತೋರಿಸ್ಕೋತಾ ಇಲ್ಲ, ಸಪ್ರೆಸ್ ಮಾಡ್ಕೊಂಡಿದ್ದಾರೆ, ಒಳಗಡೆನೆ ಇಟ್ಕೊಂಡಿದ್ದಾರೆ, ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದಾರೆ. ಹಾಗೆ ಇಲ್ಲಿ ಕೆಲವರು ಕಾಂಟ್ಯಾಕ್ಟ್ನಲ್ಲೂ ಇದ್ದೀರಾ. ಅದು ಇಲ್ಲೊಂದು slow and steady wins the race. ಯಾವಾಗಲೂ ಯೋಚನೆ ಮಾಡಿ ನಿರ್ಧಾರ ತಗೊಂಡಾಗ ಮುಂದೆ ಶಾಂತಿ ನೆಮ್ಮದಿ ಇರುತ್ತೆ ಜೀವನದಲ್ಲಿ. ಹಾಗೆ ಇಲ್ಲೊಂದು ಫ್ಲವರಿಂಗ್ ಇದೆ, ಸಂತೋಷ ಇದೆ. ಇದಕ್ಕೆ ಒರಾಕಲ್ ಕಾರ್ಡ್ಸ್ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಮೆಂಟಲ್ ಕ್ಲಾರಿಟಿ ನೋಡಿ ಹೇಗೆ ಬಂದಿದೆ ಅಂತ. ಅಟ್ಯಾಚ್ಮೆಂಟ್, ಮತ್ತೊಂದು ಸೋಲ್ ಎಕ್ಸ್ಪ್ರೆಷನ್, ಕ್ರಿಯೇಷನ್, ಇಲ್ಲೊಂದು ಪವರ್, ಟ್ರೂತ್, ಕನೆಕ್ಷನ್, 7 ಚಕ್ರಾಸ್ ಬರ್ತಾ ಇದೆ, balance. Final card, ಡಿಸಿಷನ್ ನೋಡೋಣ ಏನಿದೆ ಅಂತ. ಇಲ್ಲೊಂದು ಎಟರ್ನಲ್ ಸ್ಪಿರಿಟ್ ಬರ್ತಾ ಇದೆ. ಮೆಂಟಲ್ ಕ್ಲಾರಿಟಿ, ಇಲ್ಲಿ ನಿಮಗೂ ಕ್ಲಾರಿಟಿ ಬೇಕಾಗಿದೆ, ಹಾಗೆ ಅವ್ರದ್ದು ಇದೇ ಭಾವನೆ ಇದೆ, ಅಟ್ಯಾಚ್ಮೆಂಟ್ ಇದೆ ಇಬ್ಬರಲ್ಲೂ. ಇಲ್ಲಿ ಒಂದು ಡಿಸಿಷನ್ ತಗೋಬೇಕಾಗಿರೋ ಒಂದು ಪರಿಸ್ಥಿತಿ ಬಂದಿದೆ. ಹಾಗೆ ಅವರು ಗೈಡೆನ್ಸ್ ಕೇಳ್ತಾ ಇದ್ದಾರೆ, ದೇವ್ರನ್ನ ಬೇಡ್ಕೋತಾ ಇರಬಹುದು. ಇಲ್ಲೊಂದು 7 ಚಕ್ರಾಸ್ ಕನೆಕ್ಷನ್ ಇದೆ ನಿಮಗೆ, ಅದರಿಂದ ನೀವಿಬ್ರು ಕನೆಕ್ಟ್ ಆಗಿದ್ದೀರಾ, ಎಲ್ಲ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ ಅನ್ನೋದು ಇದೆ. ಇಬ್ಬರಲ್ಲೂ ಅಟ್ಯಾಚ್ಮೆಂಟ್ ಇರೋದ್ರಿಂದ, ಆತ್ಮೀಯತೆ ಇರೋದ್ರಿಂದ ನೀವಿಬ್ರು ಮುಂದೆ ಕನೆಕ್ಟ್ ಆಗ್ತೀರಾ. We are the world ಆ ಒಂದು ಮೆಸೇಜ್ ಇದೆ ನಿಮಗೆ. ನೀವು ಮುಂದೆ ಕನೆಕ್ಟ್ ಆಗ್ತೀರಾ, ಜೀವನ ಪೂರ್ತಿ ಜೊತೆಗಿರ್ತೀರಾ. ಆ ಒಂದು ಬ್ಲಾಕೇಜಸ್ ಇರ್ಬೋದು, ಸ್ಲೋ ಎನರ್ಜಿ ಇರಬಹುದು, ಗ್ರ್ಯಾಜುಯಲ್ ಆಗಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. You will create your own world ಆ ಒಂದು ಮೆಸೇಜ್ ಇದೆ ನಿಮಗೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.